ಗದಗ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದಿನಾಂಕ ಒಂಬತ್ತು ಹನ್ನೊಂದು ಎರಡು ಸಾವಿರದ ಹತ್ತೊಂಬತ್ತರಂದು ಒಂದು ಕೊಲೆ ಪ್ರಕರಣ ದಾಖಲಾಗಿತ್ತು. ಇದರಲ್ಲಿ ಫೋರ್ ನೈಂಟಿ ಏಯ್ಟ್ ಎ ಮತ್ತು three nought two I P C ಅಡಿಯಲ್ಲಿ, ಅಂದರೆ ಏನು ಈ ಪ್ರಕರಣದ ಆರೋಪಿ ಇದ್ದಾರೆ ಈಶ್ವರಪ್ಪ ಮಹಾಲಿಂಗಪ್ಪ ಪೂಜಾರ್, ವಯಸ್ಸು ಆ ಟೈಮಲ್ಲಿ ಸುಮಾರು ನಲವತ್ತ್ನಾಲ್ಕು ವರ್ಷ, ಬಸಾಪುರ್ ಗ್ರಾಮ, ಲಕ್ಷ್ಮೇಶ್ವರ್ ತಾಲೂಕು. ಈತನು ತನ್ನ ಪತ್ನಿ ಶಂಕರವ್ವ ಗಂಡ ಈಶ್ವರಪ್ಪ ಪೂಜಾರ್ ಸುಮ್ ಆ ಆ ಸಮಯದಲ್ಲಿ ಸುಮಾರು ಇಪ್ಪತ್ತೆಂಟು ವರ್ಷ, ಸಾಕಿನ್ ಬಸಾಪುರ್ ಲ ಸ ಲಕ್ಷ್ಮೇಶ್ವರ ತಾಲೂಕು. ಈತ ತನ್ನ ಹೆಂಡತಿಯ ಶೀಲದ ಬಗ್ಗೆ ಶಂಕೆಯನ್ನು ವ್ಯಕ್ತಪಡಿಸಿ ಅವಳಿಗೆ ಕೊಡ್ಲಿಯಿಂದ ಕುತ್ತಿಗೆಗೆ ಹೊಡೆದು ಕೊಲೆ ಮಾಡಿದ್ದ. ಈ ಬಗ್ಗೆ ಗದಗ ಗ್ರಾಮೀಣ ಪ ಪೊಲೀಸ್ ಠಾಣೆ ಅಪರಾಧ ಕ್ರಮಾಂಕ ಎರಡುನೂರ ಇಪ್ಪತ್ತೆರಡು ಅಬ್ಲಿಕ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಕರಣ ದಾಖಲಾಗಿ ಆಗಿನ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಕಪ್ಪತ್ನವರು ಇವರು ಈ ಪ್ರಕರಣದ ತನಿಖೆಯನ್ನು ಕೈಗೊಂಡಿದ್ದರು. ನಿಗದಿತ ಸಮಯದಲ್ಲಿ ಮಾನ್ಯ ನ್ಯಾಯಾಲಯಕ್ಕೆ ದೋಷಾರೋಪ ಪತ್ರವನ್ನು ಸಲ್ಲಿಸಿ ಮಾನ್ಯ ನ್ಯಾಯಾಲಯ ಪ್ರಧಾನ ಮತ್ತು ಜಿಲ್ಲಾ ಸತ್ರ ನ್ಯಾಯಾಲಯದಲ್ಲಿ ಇದು ವಿಚಾರಣೆ ನಡೆದು ಶ್ರೀಮತಿ ಸಿಗ್ಲಿ ಅವರು ಈ ಪ್ರಾಸಿಕ್ಯೂಷನ್ ಡಿಪಾರ್ಟ್ಮೆಂಟ್ ಪರವಾಗಿ ಈ ಪ್ರಕರಣದಲ್ಲಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿ ವಾದ ಮಂಡಿಸಿದ್ದಾರೆ. ಎಲ್ಲ ಸಾಕ್ಷ್ಯಾಧಾರಗಳನ್ನು ಪರಿಗಣಿಸಿ ಗೌರವಾನ್ವಿತ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಈ ಪ್ರಕರಣದಲ್ಲಿ ಶಿಕ್ಷೆಯನ್ನು ಪ್ರಕಟ ಮಾಡಿದೆ. ಕಲಂ ಫೋರ್ ನೈಂಟಿ ಏಯ್ಟ್ ಎ ಇದಕ್ಕೆ I P C ಸೆಕ್ಷನ್ಗೆ ಒಂದು ಸಾವಿರ ದಂಡ ಮತ್ತು ಮೂರು ವರ್ಷ ಶಿಕ್ಷೆ. ಅದೇ ರೀತಿ ಕಲಂ ಮೂರುನೂರ ಎರಡು I P C ಸೆಕ್ಷನ್ಗೆ ಐದು ಸಾವಿರ ರೂಪಾಯಿ ದಂಡ ಮತ್ತು ಜೀವಾವಧಿ ಶಿಕ್ಷೆಯನ್ನು ವಿಧಿಸಿ ಮಾನ್ಯ ನ್ಯಾಯಾಲಯ ಜಜ್ಮೆಂಟ್ ತೀರ್ಪನ್ನು ನೀಡಿದೆ. ಈ ಒಂದು ಪ್ರಕರಣದಲ್ಲಿ ಅತ್ಯುತ್ತಮ ಕೆಲಸ ಮಾಡಿದಕ್ಕಿಂತ ಮಾಡ್ತಾ ಮಾಡಿರ್ತಕ್ಕಂಥ ಆಗಿನ ತನಿಖಾಧಿಕಾರಿ ಮತ್ತು ವಿಚಾರಣೆ ಸಮಯದಲ್ಲಿ ಟ್ರಯಲ್ ಮಾನಿಟರಿಂಗ್ ಮಾಡಿರ್ತಕ್ಕಂಥ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗೆ ಹಾಗೂ ಏನು ಈ ಪ್ರಕರಣದಲ್ಲಿ ಅಭಿಯೋಜಕರಾಗಿ ಕೆಲಸ ಮಾಡಿರ್ತಕ್ಕಂಥ ಶ್ರೀಮತಿ ಸವಿತಾ ಸಿಗ್ಲಿ ಅವರಿಗೆ ಇಲಾಖೆಯ ಪರವಾಗಿ ನಾನು ಮತ್ತು ನನ್ನ ವೈಯಕ್ತಿಕವಾಗಿ ವಿಶೇಷ ಧನ್ಯವಾದಗಳನ್ನು ಸಲ್ಲಿಸ್ತೀನಿ ಮತ್ತು ಇವರಿಗೆ ಸೂಕ್ತ ಪ್ರಶಂಸನಾ ಪತ್ರ ಮತ್ತು ಬಹುಮಾನವನ್ನು ಕೂಡ ನೀಡಲಾಗುವುದು. ತಮಗೆಲ್ಲ ಗೊತ್ತಿರುವ ಹಾಗೆ ಗದಗ ಜಿಲ್ಲಾ ಪೊಲೀಸ್ ವತಿಯಿಂದ ಈ ಮೊಬೈಲ್ ಏನು ಕಳ್ಕೊಂಡಿರ್ತಾರೆ, ಕೆಲವು ಕಳ್ಳತನ ಕೂಡ ಆಗಿರ್ತದೆ. ಅಂಥ ಪ್ರಕರಣಗಳನ್ನು ಪತ್ತೆ ಮಾಡಿ ಸಾರ್ವಜನಿಕ ಸಾರ್ವಜನಿಕರಿಗೆ ಹಿಂದಿರುಗಿಸಲಿಕ್ಕೆ ವಿಶೇಷವಾದ ಕ್ರಮವನ್ನು ನಾವು ತೆಗೆದುಕೊಂಡಿದ್ವಿ. ಮೊದಲು ನಾವು ಮೊಬಿಪೈ ಅನ್ನುವಂಥ ಒಂದು ಏನು ಆ್ಯಪನ್ನು ಮಾಡಿ ಅದ್ರ ಮುಖಾಂತರ ಮಾಡ್ತಿದ್ವಿ. ಸಬ್ಸಿಕ್ವೆಂಟ್ಲಿ ಕೇಂದ್ರ ಸರ್ಕಾರದಿಂದ ಸಿ ಐ ಆರ್ ಅಂತೇಳಿ ಒಂದು ಆ್ಯಪ್ ಬಂದ ಮೇಲೆ ಆ ಅದರ ಸಹಾಯದಿಂದ ನಾವು ಮೊಬೈಲ್ಗಳನ್ನು ಪತ್ತೆ ಮಾಡಿ ಸಾರ್ವಜನಿಕರಿಗೆ ಹಿಂತಿರುಗಿಸುವಂಥ ಕೆಲಸ ಮಾಡ್ತಾಯಿದ್ದೀವಿ.
ಒಟ್ಟಾರೆಯಾಗಿ ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲು ಸಾಲಿನ ಫೆಬ್ರವರಿಯಿಂದ ಇಲ್ಲಿವರೆಗೆ ನಾವು ಟೋಟಲ್ ಎಂಟುನೂರ ಎಂಬತ್ತು ಮೊಬೈಲ್ಗಳನ್ನು ವಶಪಡಿಸಿಕೊಂಡು ಸಾರ್ವಜನಿಕರಿಗೆ ಹಿಂದಿರುಗಿಸಿದ್ದೀವಿ. ಅದರ ಒಟ್ಟು ಮೌಲ್ಯ ಸುಮಾರು ಒಂದು ಕೋಟಿ ಮೂವತ್ತೆರಡು ಲಕ್ಷದ ಅರವತ್ತೇಳು ಸಾವಿರ ರೂಪಾಯಿ ಅರವತ್ತೇಳು ಸಾವಿರದ ಆರುನೂರ ಐವತ್ತೆಂಟು ರೂಪಾಯಿ ಆಗ್ತದೆ. ಸೊ ಇದು ಒಟ್ಟು ಮೊಬೈಲ್ಗಳು. ಇವತ್ತು ನಾವು ಸಾರ್ವಜನಿಕರಿಗೆ ಸಾರ್ವಜನಿಕರಿಗೆ ಮರಳಿ ಕೊಡ್ತಾ ಇರೋದು ಒಟ್ಟು ನೂರ ಐವತ್ತೆಂಟು ಮೊಬೈಲ್ಗಳು. ಅವುಗಳ ಒಟ್ಟು ಕಿಮ್ಮತ್ತು ಸುಮಾರು ಇಪ್ಪತ್ತೈದು ಲಕ್ಷದ ಇಪ್ಪತ್ತೆಂಟು ಸಾವಿರ ರೂಪಾಯಿ ಆಗ್ತದೆ. ಇದರಲ್ಲಿ ಸೆನ್ ಪೊಲೀಸ್ ಠಾಣೆಯಲ್ಲಿ ವರದಿಯಾದ ಏಳು ಪ್ರಕರಣಗಳು, ರೋಣ್ ಪೊಲೀಸ್ ಠಾಣೆಯಲ್ಲಿ ವರದಿಯಾದ ನಲವತ್ತು ಪ್ರಕರಣಗಳು, ಬೆಟಗೇರಿ ಪೊಲೀಸ್ ಠಾಣೆಯಲ್ಲಿ ವರದಿಯಾದ ಐದು ಪ್ರಕರಣಗಳು, ಎಕ್ಸ್ಟೆನ್ಷನ್ ಪೊಲೀಸ್ ಸ್ಟೇಷನ್ದಲ್ಲಿ ವರದಿಯಾದ ಹತ್ತು ಪ್ರಕರಣಗಳು, ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯಲ್ಲಿ ವರದಿಯಾದ ಐದು ಪ್ರಕರಣಗಳು, ಶಿರಹಟ್ಟಿ ಪೊಲೀಸ್ ಸ್ಟೇಷನಲ್ಲಿ ವರದಿಯಾದ ನಾಲ್ಕು ಪ್ರಕರಣಗಳು, ಮುಂಡ್ರಿಗಿ ಪೊಲೀಸ್ ಸ್ಟೇಷನಲ್ಲಿ ವರದಿಯಾದ ಇಪ್ಪತ್ತೈದು ಪ್ರಕರಣಗಳು, ನರೇಗಲ್ ಪೊಲೀಸ್ ಠಾಣೆಯಲ್ಲಿ ವರದಿಯಾದ ಐದು ಪ್ರಕರಣಗಳು, ಟೌನ್ ಪೊಲೀಸ್ ಠಾಣೆಯಲ್ಲಿ ವರದಿಯಾದ ಎರಡು ಪ್ರಕರಣಗಳು, ರೂರಲ್ ಪೊಲೀಸ್ ಸ್ಟೇಷನಲ್ಲಿ ವರದಿಯಾದ ಐದು ಪ್ರಕರಣಗಳು, ನರಗುಂದ್ ಪೊಲೀಸ್ ಠಾಣೆಯಲ್ಲಿ ವರದಿಯಾದ ಎಂಟು ಪ್ರಕರಣಗಳು ಮತ್ತು ಟೆಕ್ನಿಕಲ್ ಸೆಲ್ ನಾವು ನಮ್ಮ ನಿಮಗೆ ಮುಂಚೆಯೂ ಕೂಡ ಹೇಳಿದೆ, ನಾವು ನಮ್ಮ ಆಫೀಸಲ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟಂಗೆ ಫಾಲೋ ಅಪ್ ಮಾಡಲಿಕ್ಕೆ ಒಂದು ತಾಂತ್ರಿಕ ವಿಭಾಗವನ್ನು ಮಾಡಿದ್ದೀವಿ. ಅಲ್ಲಿ ಅಲ್ಲಿ ಕೂಡ ಒಟ್ಟು ಮೂವತ್ತೆರಡು ಪ್ರಕರಣಗಳನ್ನ ನಾವು ದಾಖಲಿಸ್ಕೊಂಡಿದ್ದೀವಿ. ಹೀಗಾಗಿ ಒಟ್ಟು ಈ ನೂರ ಐವತ್ತೆಂಟು ಮೊಬೈಲ್ಗಳನ್ನು ಇವತ್ತು ನಾವು ವಶಪಡಿಸಿಕೊಂಡು ಸಾರ್ವಜನಿಕರಿಗೆ ಅವರವ್ರು ಯಾರು ಅದರ ಮಾಲೀಕ್ ಮಾಲೀಕರಿದ್ದಾರೆ ಅವರಿಗೆ ನಾವು ಮರಳಿ ಕೊಡ್ತಾ ಇದ್ದೀವಿ. ಈ ಎಲ್ಲ ಕೆಲಸಗಳಲ್ಲಿ ಮೊಬೈಲ್ ಪತ್ತೆ ಮಾಡೋದ್ರಲ್ಲಿರ್ಬೋದು, ಈ ಏನು ಪ್ರಾಪರ್ಟಿ ಅಫೆನ್ಸನ್ನು ಪತ್ತೆ ಮಾಡಿದ್ದಾರೆ ನಮ್ಮೆಲ್ಲ ಅಧಿಕಾರಿ ಸಿಬ್ಬಂದಿಯವರು, ಇವರಿಗೂ ಕೂಡ ನಾನು ಪ್ರಶಂಸನಾ ಪತ್ರ ಮತ್ತು ಸೂಕ್ತ ಬಹುಮಾನವನ್ನು ಇಲಾಖೆಯಿಂದ ನೀಡಲಿಕ್ಕೆ ಎಲ್ಲ ಕ್ರಮಗಳನ್ನು ತೆಗೆದುಕೊಳ್ತೀವಿ. ಗದಗ ಜಿಲ್ಲೆಯಲ್ಲಿ ತಮಗೆಲ್ಲ ಗೊತ್ತಿರುವ ಹಾಗೆ ಸ್ವತ್ತಿನ ಅಪರಾಧ ಪ್ರಕರಣಗಳನ್ನ ತಡೆಗಟ್ಟಲಿಕ್ಕೆ ಮತ್ತು ಪತ್ತೆ ಹಚ್ಚಲಿಕ್ಕೆ ಗದಗ ಜಿಲ್ಲಾ ಪೊಲೀಸ್ ವಿಶೇಷವಾದ ಕಾಳಜಿ ವಹಿಸಿ ಅಭಿಯಾನವನ್ನು ವಹಿಸಿಕೊಂಡು ತಡೆಗಟ್ಟಲಿಕ್ಕೂ ಕೂಡ ಮತ್ತು ಪತ್ತೆ ಹಚ್ಚಲಿಕ್ಕೆ ಎಲ್ಲ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೀವಿ. ಅದು ತಾಂತ್ರಿಕವಾಗಿರ್ಬೋದು ಮತ್ತು ಭೌತಿಕವಾಗಿರ್ಬೋದು, ಈ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ದಿನಾಂಕ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಗದಗ ಶಹರ ಠಾಣಾ ವ್ಯಾಪ್ತಿಯಲ್ಲಿ ಶ್ರೀ ಶೇಖರ್ಗೌಡ ತಂದೆ ಬಸನಗೌಡ ಪಾಟೀಲ್, ಸಾಕಿನ್ ಗಣೇಶ್ ನಗರ, ಇವರು ಅಂದರೆ ಗಣೇಶ್ ನಗರ ಏರಿಯಾದವರು, ಇವರ ಮನೆ ಕಳ್ತನ ಆಗಿತ್ತು. ಈ ಬಗ್ಗೆ ಗದಗ ಶಹರ ಠಾಣೆಯಲ್ಲಿ ಅಪರಾಧ ಕ್ರಮಾಂಕ ಅರವತ್ತೇಳು ಅಬ್ಲಿಕ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂತೆ ಪ್ರಕರಣ ದಾಖಲಾಗಿ ತನಿಖೆಯಲ್ಲಿತ್ತು. ಈ ತನಿಖೆಯನ್ನು ಕೈಗೊಳ್ಳಲಿಕ್ಕೆ ನಾವು ವಿಶೇಷವಾಗಿ ನಮ್ಮ ಅಡಿಷನಲ್ ಎಸ್ ಪಿ ಸಂಕದವರು, ಡಿ ವೈ ಎಸ್ ಪಿ ಆದ ಇನಾಮದಾರ್ ಮತ್ತು ಪ್ರಭುಗೌಡ ಹಾಗೂ ಪೊಲೀಸ್ ಇನ್ಸ್ಪೆಕ್ಟರ್ ಆದ ಟೌನ್ ಇನ್ಸ್ಪೆಕ್ಟರ್ ಪಾಟೀಲ್ ಮತ್ತು ಅವರ ಅಧಿಕಾರ ಸಿಬ್ಬಂದಿಯವರು, ಬೆಟಗೇರಿ ಪೊಲೀಸ್ ಇನ್ಸ್ಪೆಕ್ಟರ್ ಧೀರಜ್ ಶಿಂದೆ ಮತ್ತು ಅವರ ಅಧಿಕಾರ ಸಿಬ್ಬಂದಿಯವರು, ಮುಳುಗುಂದ್ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಸಂಗಮೇಶ್ ಯೋಗಿ ಮತ್ತು ಅವರ ಅಧಿಕಾರ ಸಿಬ್ಬಂದಿಯವರನ್ನು ಒಳಗೊಂಡ ವಿಶೇಷ ತಂಡಗಳನ್ನು ರಚನೆ ಮಾಡಲಾಗಿತ್ತು. ಮಾನ್ಯ I G ಸಾಹೇಬರು ಕೂಡ ಇದ್ರ ಬಗ್ಗೆ ನಮಗೆ ಸೂಕ್ತ ಮಾರ್ಗದರ್ಶನ ನೀಡ್ತಾಯಿದ್ರು. ಸೊ ಈ ಒಂದು ವಿಶೇಷ ತಂಡ ಕಾರ್ಯಪ್ರವೃತ್ತರಾಗಿ ಕೆಲಸ ಮಾಡುವಾಗ ಒಟ್ಟು ಈ ಪ್ರಕರಣಗಳಿಗೆ ಸಂಬ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂರು ಜನ ಆರೋಪಿತರನ್ನು ವಶಪಡಿಸಿಕೊಂಡು ವಿಚಾರಣೆ ಮಾಡಲಾಗಿ, ಒಬ್ಬರು ಖಾಜಾ ಉರ್ಫ್ ಶೇಖ್ ತಂದೆ ರಫೀಕ್ ಸೈಯದ್ ಸುಮಾರು ಮೂವತ್ತ್ನಾಲ್ಕು ವರ್ಷ, ಕಾರ್ ಚಾಲಕ ಉದ್ಯೋಗ, ಬೆಳಗಾವಿ ವೈಭವ ನಗರದ ನಿವಾಸಿ ಹಾಗೂ ಅರ್ಮಾನ್ ತಂದೆ ಇರ್ಫಾನ್ ಶೇಖ್ ಸುಮಾರು ಹತ್ತೊಂಬತ್ತು ವರ್ಷ, ಕೂಲಿ ಕೆಲಸ ಉದ್ಯೋಗ, ಈತನು ಕೂಡ ಬೆಳಗಾವಿಯ ವೈ ವೈಭವ ನಗರದವನು. ಅದೇ ರೀತಿ ಮೆಹಬೂಬ್ ತಂದೆ ಇಬ್ರಾಹಿಂ ಮುಲ್ಲಾ, ಸುಮಾರು ಹದಿನೆಂಟು ವರ್ಷ ವಯಸ್ಸು, ಕೂಲಿ ಕೆಲಸ, ಈತನು ಕೂಡ ಬೆಳಗಾವಿಯ ವೈಭವ ನಗರದ ಸತ್ಯಸಾಯಿ ಕಾಲೋನಿಯವನು. ಈ ಮೂರು ಜನರನ್ನು ವಶಕ್ಕೆ ಪಡಿಸಿಕೊಂಡು ವಶಪಡೆದುಕೊಂಡು ವಿಚಾರಣೆ ಮಾಡಲಾಗಿ ಇವರು ಗದಗ್ ನಗರದ ವ್ಯಾಪ್ತಿಯಲ್ಲಿ ಸುಮಾರು ಆರು ಪ್ರಕರಣಗಳನ್ನು ಮಾಡ ಏನೋ ಅಪರಾಧ ಮಾಡಿರುವುದು ತಿಳಿದು ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಇಪ್ಪತ್ತು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಐದುನೂರು ಕ ರೂಪಾಯಿ ಕಿಮ್ಮತ್ತಿನ ನಾಲ್ಕುನೂರ ನಾಲ್ಕುನೂರ ಒಂದು ಗ್ರಾಂ ಬಂಗಾರದ ಆಭರಣಗಳನ್ನು ಹಾಗೂ ಎರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಕಿಮ್ಮತ್ತಿನ ಎರಡು ಲಕ್ಷ ಎರಡು ಕೆ ಜಿ ಎಂಟುನೂರು ಗ್ರಾಂ ಬೆಳ್ಳಿ ಸಾಮಾನುಗಳನ್ನು ಮತ್ತು ಈ ಆರೋಪಿತರು ಕೃತ್ಯಕ್ಕೆ ಬಳಸ್ತಿರ್ಕ ಬಳಸ್ತಿದ್ದತಕ್ಕ ಬಳಸ್ತಿರ್ತಕ್ಕಂಥ ಒಂದು ಕಾರು ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಕಿಮ್ಮತ್ತಿಂದು ಇವುಗಳನ್ನೆಲ್ಲ ವಶಪಡಿಸಿಕೊಂಡು ಅವರನ್ನು ಮುಂದಿನ ತನಿಖೆ ಕೈಗೊಳ್ಳಲಾಗ್ತಾ ಇದೆ. ವಿಚಾರಣೆ ಸಮಯದಲ್ಲಿ ಈ ಆರೋಪಿತರು ಈ ಈ ಪ್ರಕರಣದ ಕೆಲವು ಆರೋಪಿತರು ಈಗಾಗಲೇ ಬೆಳಗಾವಿ ಜಿ ಬೆಳಗಾವಿ ಜಿಲ್ಲೆ ಮತ್ತು ಬಳ್ಳಾರಿ ಜಿಲ್ಲೆ ಈ ಆಮೇಲೆ ಆಂಧ್ರ ಪ್ರದೇಶದ ಕೆಲವು ಪ್ರದೇಶಗಳಲ್ಲಿ ಕಳ್ಳತನ ಮಾಡಿರುವುದು ವಿಚಾರಣೆ ವೇಳೆ ತಿಳಿದು ಬಂದಿದೆ. ಈಗಾಗಲೇ ಕೆಲವು ಪ್ರಕರಣದಲ್ಲಿ ಇವರು ಆರೋಪಿತರಿದ್ದಾರೆ. ಇನ್ನೂ ಕೆಲವು ಪ್ರಕರಣಗಳನ್ನು ಮಾಡಿರುವುದು ಈಗ ತಿಳಿದು ಬಂದಿರುವುದರಿಂದ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ಕುರಿತು ಮಾಹಿತಿ ನೀಡ್ತೀವಿ. ಮತ್ತು ಈಗಾಗಲೇ ಏನಾದರೂ ಇವ್ರು ಬ ಏನಾದರೂ ಬೇಲ್ ಇದ್ದು ಬೇಲ್ ಕ್ಯಾನ್ಸಲೇಷನ್ ಇರ್ಬೋದು, ವಾರಂಟ್ಗಳು ಪೆಂಡಿಂಗ್ ಇದ್ದರೆ ಅದನ್ನು ಆ ಬಗ್ಗೆ ಕೂಡ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿ ನೀಡಿ ಇವ್ರ ಬಗ್ಗೆ ಇವರ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಿಕ್ಕೆ ಕ್ರಮ ಕೈಗೊಳ್ತೀವಿ. ಬನ್ನಿ ಬೇಗ.